ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಸಾಮಾನ್ಯ ನನ್ವೇ ಅಲ್ಲ. ಇಡೀ ನೂರ ಐವತ್ತು ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಾರೆ. ಆ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಈ ದೇಶ ಈ ಈ ಜ- ಜಗತ್ತಿನಿಂದ ಅಗಲಿದಾಗ ನೂರ ಐವತ್ತು ದೇಶದ ಧ್ವಜಗಳನ್ನು ಏರಿಸಿ ಅರ್ಧಕ್ಕೆ ನಿಲ್ಲಿಸಿದ್ರು. ಅವರಿಗೆ ಅಷ್ಟೊಂದು ಗೌರವ ಕೊಟ್ಟರು ನೂರ ಐವತ್ತು ದೇಶದ ಜನರು. ನಾವು ಭಾರತೀಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಮಾತ್ರ ಮೀಸಲು ಮಾಡ್ತೀವಿ. ತಿನ್ನೋದು ದೇಶದ ಆಸ್ತಿ, ಮಾಡೋದು ಮಾತ್ರ ಜಾತಿ ವ್ಯವಸ್ಥೆ. ಸತ್ಯ ಯಾಕೆ ತಿಳ್ಕೊಳಕ್ ಪ್ರಯತ್ನ ಮಾಡ್ತಾ ಇಲ್ಲ? ಸತ್ಯ ತಿಳ್ಕೊಳ್ಬೇಕಾದವ್ರು ಯಾರು? ಈ ದೇಶದ ಮಕ್ಕಳು, ಈಗಿನ ಮಕ್ಕಳು, ಮುಂದಿನ ಪ್ರಜೆಗಳು. ಈ ಮತದಾನ ಹಕ್ಕು ಕೊಟ್ಟಿರೋದು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಮತದಾನ ಹಕ್ಕಿನಿಂದ ಬರುವಂತ ಬೆನಿಫಿಟ್ಗಳು ಏನೇನು? ಈ ದೇಶದ ಆಸ್ತಿ ರಕ್ಷಣೆ ಮಾಡುವಂತ ಹಕ್ಕು, ಅಧಿಕಾರವನ್ನು ಕೊಡುವ ಶಕ್ತಿ ಮತದಾನದಿಂದ.